ಕೊಡ್ತಾರೆ. ಯಾಕ್ರಿ ನಾವು ಬಂದು ಕರೆ ಕೊಟ್ಟಿಲ್ಲ? ಅವ್ರು ಬೇರೆ ಮಾಡಿ ಏ, ಹೋಗಲ್ಲಿ ಇಲ್ಲೇ ಇರ್ತೀವಿ. ಅದು ಯಾರೇ ಮಾಡ್ತಾರೆ ನೋಡೇ ಬಿಡ್ತೀವಿ. ರೈತರ ಹೋರಾಟಕ್ಕೆ. ಏ, ದಾವಣಗೆರೆಗೆ ಗಂಧಕಾಯಿ ನೀರು ಕೊಟ್ಟಿಲ್ಲ, ಬಂದು ಇಲ್ಲಿ ಧರಣಿ ಮಾಡ್ತಾರೆ. ಏನ್ರಿ, ನಾವು ನಮ್ಮ ಹಕ್ಕು, ನಮ್ಮ ನೀರು. ಮತ್ತೆ ಜನ ಏ ಬರ್ರಿ, ಅದೇನಕ್ಕೆ ನೋಡೇ ಬಿಡೋಣ, ಅದೇನ್ ಮಾಡ್ತಾರೆ ನೋಡೇ ಬಿಡೋಣ. ಗಾಡಿ ನಿಲ್ಸೋಣ ಹೋರಾಟಕ್ಕೆ. ನಮ್ಮದು ಪತ್ರ ಪತ್ರ. ನೋಡಿ, ಇಂದು ನಮ್ಮ ರೈತ ಸಂಘ, ರೈತ ಹೋರಾಟಗಳಿಂದ ನಾವು ದಾವಣಗೆರೆ ಬಂದು ಕರೆ ಕೊಟ್ಟಿದ್ವಿ. ನಾವು ಇವತ್ತು ಹೋರಾಟ ಮಾಡ್ತಾ ಇಲ್ಲ. ಮೊನ್ನೆ 21ನೇ ತಾರೀಕು ಭದ್ರಾ ಜಲಾಶಯಕ್ಕೆ ಹೋಗಿ ಅಲ್ಲಿ ವೀಕ್ಷಣೆಯನ್ನು ಮಾಡಿ, ನಾವು ವೀಕ್ಷಣೆಯನ್ನು ಮಾಡಿ 23ನೇ ತಾರೀಕು ನಾವು ಜಲಾಶಯಕ್ಕೆ ಮುತ್ತಿಗೆ ಹಾಕಿದ್ವಿ. 25ನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಮಾಡಿದ್ವಿ. 28ಕ್ಕೆ ಬಂದ್ ಕರೆ ಕೊಟ್ಟಿದ್ವಿ. ಅದು ಇವತ್ತೇ ಬರ್ಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ ಅಲ್ಲಿ ಹೋಗಿ ಇಲ್ಲೇನ್ರಿ ಮಾಡ್ತಾರೆ? ಏನು ಹೋರಾಟ ಡಿವೈಡ್ ಮಾಡಕ್ ಬಂದಾರ? ಬರೀ ನಾವು ನಾವೇನಿರಲ್ಲ. ಅಯ್ಯಯ್ಯೋ, ಅಲ್ಲಿ ಇಲ್ಲಿ ಏನಾಗಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ಕಾಂಗ್ರೆಸ್, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಅವರು ನಾಳೆ ಮಾಡ್ಬೇಕಾಯ್ತು, ಇವತ್ತು ಏನ್ರಿ ಅಂತದ? ಇವತ್ತು ಹೆಂಗ್ರಿ ಪರ್ಮಿಷನ್ ಕೊಟ್ರು? ಏ ತಡಿ ಒಂದ್ ನಿಮಿಷ. ಇವತ್ತೇನ್ ಪರ್ಮಿಷನ್ ಕೊಟ್ರು ಪೊಲೀಸರು? ಇವತ್ತು ಹೆಂಗ್ರಿ ಪರ್ಮಿಷನ್ ಕೊಟ್ರು ನೀವು? ನಾಳೆ ಕೊಡ್ಬೇಕಾಯ್ತು. ಯಾಕೆ ನಾಳೆ ಇವತ್ತು ಯಾಕ್ರಿ? ನಮ್ ಹೌದು, ನಾವು ಪೊಲೀಸರಿಗೆ ಏ ತಡಿಯೋಣ ವಿನಂತಿ ಮಾಡಿದ್ವಿ. ನಮಗೆ ಸಂಘರ್ಷ ಬೇಕಾಗಿಲ್ಲ, ಸಾಮರಸ್ಯ ಬೇಕು. ಅವರು ಸರ್ಕಾರ ಇದೆ, ಅಲ್ಲೋಗಿ ಇದು ಮಾಡಿ. ಇಲ್ಲೇನ್ರಿ ನಮ್ದಿರುತ್ತೆ? ಹೌದ್ರಿ, ಒಂದ್ ನಿಮಿಷ ಆಯ್ತ್ರಿ. 12 ಗಂಟೆಗೆ ಅವ್ರು ಹೇಳಿದ್ರು, ಮತ್ತೆ ಯಾಕೆ ಬರ್ಬೇಕಾಯ್ತು? ಆ? ಇಲ್ಲ, ಇನ್ನೂ ಒಂದು 10 ನಿಮಿಷ ಐತಿ, ಇನ್ನೂ ಒಂದು 10 ನಿಮಿಷ ಐತಿ. ಅಯ್ಯಯ್ಯೋ, ಅಯ್ಯಯ್ಯೋ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಅಯ್ಯಯ್ಯೋ, ಅಯ್ಯಯ್ಯೋ. ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು. ದಾವಣಗೆರೆ ಬಂದ್, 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 ಬಂದ್. ದಾವಣಗೆರೆ ಬಂದ್, ಬಂದ್. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ರೈತ ವಿರೋಧಿಗಳು, ರೈತ ವಿರೋಧಿಗಳಿಗೆ.